ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಮುಸ್ಲಿಂ ಮಹಿಳೆಯರಿಂದ ಬಿಎಚ್ ರಸ್ತೆಯಿಂದ ತಾಲೂಕು ಆಡಳಿತ ಕಚೇರಿ ಮುಂಭಾಗದವರೆಗೆ ಮಹಿಳೆಯರು ಧಿಕ್ಕಾರ ಘೋಷಣೆಗಳನ್ನು ಕೂಗ್ತಾ ಆಕ್ರೋಶ ವ್ಯಕ್ತಪಡಿಸಿದ್ರು. ನಂತರ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಮಹಿಳೆ, ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಉನ್ನತ ಸ್ಥಾನವನ್ನು ನೀಡಿ ಅತ್ಯಂತ ಗೌರವಿಸುವ ದೇಶವಾಗಿದ್ದು, ಕೆಲವು ದಿನಗಳ ಹಿಂದೆ ಒಂದು ಸಂಘಟನೆಯ ಅಧ್ಯಕ್ಷ ಎಂದು ಹೇಳಿಕೊಳ್ಳುವ ಕಲ್ಲಡ್ಕ ಪ್ರಭಾಕರ್ ಭಟ್ ಒಬ್ಬ ವ್ಯಕ್ತಿ ವೇದಿಕೆಯಲ್ಲಿ ಹೆಣ್ಣಿನ ಬಗ್ಗೆ ಅಗೌರವವಾಗಿ ನಿಂದಿಸಿ ಮಾತನಾಡಿರೋದು ಅವನ ವ್ಯಕ್ತಿತ್ವಕ್ಕೆ ಶೋಭೆ ತರೋದಿಲ್ಲ. ಇಂತಹ ಭಾಷಣದಿಂದ ಜನರಲ್ಲಿ ಘರ್ಷಣೆ ನಡೆಯಲು ಕಾರಣವಾಗ್ತದೆ. ಆ ವ್ಯಕ್ತಿಯನ್ನ ರಾಜ್ಯ ಸರ್ಕಾರ ಬಂಧಿಸಿ ಅತ್ಯಂತ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ನಂತರ ಮಾತನಾಡಿದ ಇನ್ನೊಬ್ಬರು ಮಹಿಳೆ, ಹೆಣ್ಣು ಅಂದ್ರೆ ಎಲ್ಲರೂ ಒಂದೇ, ಹೆಣ್ಣಿಗೆ ಜಾತೀಯತೆ ಇರೋದಿಲ್ಲ. ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡಿರೋದು ನೋಡಿದ್ರೆ ಅವನ ಸಂಸ್ಕೃತಿ ಯಾವ ರೀತಿ ಇದೆ ಅಂತ ಗೊತ್ತಾಗ್ತದೆ. ಅವನಿಗೆ ಜನ್ಮ ಕೊಟ್ಟ ತಾಯಿ, ಅವಳ ಹೆಂಡತಿ, ಅವನ ಮಗಳು ಒಂದು ಹೆಣ್ಣು ಅನ್ನೋದನ್ನ ಅರಿವಿಲ್ಲದೆ ಮಾತನಾಡಿದ್ದಾನೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ನಂತರ ಜಾಮಿಯಾ ಮಸೀದಿಯ ಧರ್ಮಗುರು ಮೌಲಾನಾ ಫಯೂಮುದ್ದೀನ್ ಖಾದ್ರಿ ಮಾತನಾಡಿ, ನಮ್ಮ ಧರ್ಮ ಶಾಂತಿ ಪ್ರಿಯರು, ನಾವು ಎಲ್ಲ ಧರ್ಮದವರನ್ನ ಗೌರವಿಸ್ತೇವೆ. ಇವರ ಪ್ರಚೋದನೆ ಭಾಷಣಗಳಿಂದ ದೇಶದಲ್ಲಿ ಅಶಾಂತಿ ಸೃಷ್ಟಿಸಲು ಸಾಧ್ಯವಾಗ್ತದೆ. ಇಂಥವರನ್ನ ಹಿಡಿದು ಶಿಕ್ಷೆಗೆ ಗುರಿಪಡಿಸುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಿದೆ ಅಂತ ಹೇಳಿದ್ರು. ನಂತರ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಅಧ್ಯಕ್ಷರಾದ ಸೈಯದ್ ರಫೀಕ್ ಹಾಗೂ ಕೆಲವು ಕಮಿಟಿಯ ಅಧ್ಯಕ್ಷರು ಹಾಗೂ ಮಹಿಳೆಯರ ವತಿಯಿಂದ ತಾಲೂಕು ಆಡಳಿತಾಧಿಕಾರಿ ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರವನ್ನು ನೀಡಿ ಸರ್ಕಾರದ ಗಮನಕ್ಕೆ ತಂದು ಆ ವ್ಯಕ್ತಿಯನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸುವಂತೆ ಮನವಿ ಸಲ್ಲಿಸಿ, ನಂತರ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಲತಾ ಎನ್ಜೆ ಅವರಿಗೂ ಮನವಿ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರುಗಳು ಇನ್ನೂ ಹಲವರು ಉಪಸ್ಥಿತರಿದ್ದರು. Mohadin Pasha, NKS TV4, Hassan.
Action न लिया तो फिर आवाम एक्शन लेगी। इसलिए मेरा कहना यह है कि ऐसे लोगों पर कार्रवाई हो। कहीं भी कोई, जब हम मुसलमान होकर किसी के खिलाफ कोई जबान नहीं खोलते, ना हम हिंदू धर्म के खिलाफ कोई जबान खोलते हैं, ना हम सिख धर्म के खिलाफ कोई जबान खोलते हैं, ना हम ईसाई।
ಧಿಕ್ಕಾರ, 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 ಧಿಕ್ಕಾರ.
ಪ್ರಭಾಕರ್ ಭಟ್ಟನಿಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ
ಬಂಧಿಸಿ, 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 ಬಂಧಿಸಿ. ಧಿಕ್ಕಾರ, ಧಿಕ್ಕಾರ.
ಕಲ್ಲಡ್ಕ ಪ್ರಭಾಕರ್ ಭಟ್ಟನಿಗೆ ಧಿಕ್ಕಾರ.
ಮಹಿಳೆಯರನ್ನ ಅವಮಾನ ಮಾಡಿದಂತ ಕಲ್ಲಡ್ಕ ಪ್ರಭಾಕರ್ಗೆ, ಮಹಿಳೆಯರನ್ನ ಅವಮಾನ ಮಾಡಿದಂತ ಕಲ್ಲಡ್ಕ ಪ್ರಭಾಕರ್ಗೆ.